ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಪಬ್ಬಾಸ್ ಜನಪ್ರಿಯ ಐಸ್ ಕ್ರೀಮ್ ಪಾರ್ಲರ್ ಮಂಗಳೂರಲ್ಲಿದೆ. ಮಂಗಳೂರಿಗೆ ಹೋದವರು ಈ ಪಾರ್ಲರ್ಗೆ ಭೇಟಿ ಕೊಡದೆ ವಾಪಸ್ ಹೋಗೋದೇ ಇಲ್ಲ ಅಂಥ ಜನಪ್ರಿಯ ಒಂದು ಐಸ್ ಕ್ರೀಮ್ ಪಬ್ಬಾಸ್ ಪಾರ್ಲರ್. ಬನ್ನಿ ನೋಡೋಣ ಅದು ಹೇಗಿದೆ, ಅದರ ಒಳಭಾಗ ಹೇಗಿದೆ, ಹೇಗೆ ಸರ್ವ್ ಮಾಡ್ತಾರೆ. ಒಂದೆರಡು ಐಸ್ ಕ್ರೀಮ್ಗಳ ಒಂದು ಪರಿಚಯವನ್ನು ಮಾಡಿಕೊಳ್ಳೋಣ. ಇದು ಪಾರ್ಸಲ್ ಕೊಡುವಂತಹ ಜಾಗ. ಅದು ಮುಂಭಾಗದಲ್ಲಿದೆ, ರಸ್ತೆಗೆ ಎದುರಾಗಿ ಇದೆ. ತುಂಬ ಮಳೆ ಬರ್ತಾ ಇತ್ತು ನಾವು ಹೋದಾಗ. ಇದು ಎದುರು ಭಾಗದ ನೋಟ. ಅದನ್ನು ಸ್ವಲ್ಪ ಬಲಗಡೆಗೆ ತಿರುಗಿದ್ರೆ ಇಲ್ಲಿಂದ ಕೊನೆ ಅಂಚಿನವರೆಗೂ ಪಾರ್ಲರ್ ಇದೆ. ಇದು ಒಳಗಡೆ ನೋಟ. ವಿಶಾಲವಾದಂಥ ಕೊಠಡಿಗಳಿವೆ ನೋಡಿ. ಒಂದೆರಡು ಐಸ್ ಕ್ರೀಮ್ಗಳು ಇಲ್ಲಿ 3 ಮತ್ತು 4 ಬಗೆಯ ಐಸ್ ಕ್ರೀಮ್ಗಳಿದೆ. ಹಾಗೆ ಸ್ಯಾಂಡ್ವಿಚ್, ನಾನು ಈ ಐಸ್ ಕ್ರೀಮನ್ನು ತಗೊಂಡೆ, ವೆನಿಲಾ ಐಸ್ ಕ್ರೀಮ್ ಇದು. ಮೂರನೇ ಬಾರಿ ನಾನು ಬರ್ತಾ ಇರೋದು ಪಬ್ಬಾಸ್ಗೆ. ಮೊದಲು ನಾನು ಕೊರೋನಾದಲ್ಲಿ ಬಂದಿದ್ದು, ಆಗ ಪಾರ್ಲರು ಮುಚ್ಚಿತ್ತು, ಬರೀ ಪಾರ್ಸಲ್ ಮಾತ್ರ ಕೊಡ್ತಾಯಿದ್ರು. ಆ ಪಾರ್ಸಲ್ ತೊಗೊಂಡು ನಾವು ಟೇಸ್ಟನ್ನು ಮಾಡಿದ್ವಿ. ಒಂದು ಸರಿ ನೀವು ಬಂದರೆ ಮತ್ತೆ ಮತ್ತೆ ಬರಬೇಕು ಅನ್ನುವಂಥ ಒಂದು ಆಸೆ ಹುಟ್ಟುತ್ತೆ. ಆ ಥರ ಒಂದು ರುಚಿಯನ್ನು ಮತ್ತು ಅದರ ಅಲಂಕರಣ ಇರಬಹುದು, ಜಾಗ ಇರಬಹುದು, ಏನೋ ಮತ್ತೆ ಮತ್ತೆ ತಿನ್ನಬೇಕು ಅನ್ನೋ ಒಂದು ಆಸೆ ಬಂದೇ ಬರುತ್ತೆ. ನೀವು ಮಂಗಳೂರಿಗೆ ಹೋದರೆ ಖಂಡಿತ ಈ ಜಾಗನ ಮಿಸ್ ಮಾಡ್ಕೋಬೇಡಿ, ಚೆನ್ನಾಗಿರುತ್ತೆ. ನನಗೆ ಐಸ್ ಕ್ರೀಮ್ ಇಷ್ಟನೇ ಆಗಲ್ಲ, ತಿನ್ನೋದು ಇಲ್ಲ ನಾನು. ಆದರೆ ಪಬ್ಬಾಸ್ಗೆ ಹೋದರೆ ಮಾತ್ರ ವಿಶ್ವ ಪ್ರಸಿದ್ಧಿಯನ್ನು ಸಹ ಪಡೆದಿದೆ. ನಮ್ಮ ಕರ್ನಾಟಕದಲ್ಲಿ ಈ ಥರದ್ದೊಂದು ಹೆಸರುವಾಸಿಯಾದಂತಹ ಬಹಳ ಪ್ರಸಿದ್ಧಿಗೊಂಡಿರುವಂತಹ ಒಂದು ಐಸ್ ಕ್ರೀಮ್ ಪಾರ್ಲರ್ ಇದೆ ಅಂತ ಹೇಳ್ಕೊಳ್ಳೋಕ್ಕೆ ಖಂಡಿತ ಕನ್ನಡಿಗರಿಗೆ ಹೆಮ್ಮೆ. ನನಗಂತೂ ತುಂಬ ಇಷ್ಟ ಆಯಿತು. ನೀವೇನಾದರೂ ಹೋದರೆ ಖಂಡಿತ ಮರಿಬೇಡಿ, ಇಲ್ಲಿಗೆ ಭೇಟಿ ಕೊಟ್ಟು ಇದರ ರುಚಿಯನ್ನು ನೋಡಿ ಮತ್ತೆ ಮತ್ತೆ ಬರ್ತಾನೆ ಇರ್ತೀರಿ.
ಮಳೆ ಬಹಳ ಇತ್ತು ನಾವು ಅಲ್ಲಿಗೆ ಹೋದಾಗ. ಅದರಲ್ಲೂ ಸಹ ಛತ್ರಿ ಹಿಡ್ಕೊಂಡೆ ನಾವು ಓಡಾಡಿ ಎಲ್ಲವನ್ನು ನೋಡ್ಕೊಂಡು ಬಂದ್ವಿ. ಒಂದಷ್ಟು ಹೋಟೆಲ್ಗಳಿಗೆ ಹೋಗಿ ರುಚಿಯನ್ನು ನೋಡಿದ್ವಿ. ನೀರು ದೋಸೆ ಇಷ್ಟ ಆಯಿತು. ನೀರು ದೋಸೆ ಹುಡ್ಕೊಂಡು ನಾನು ಹೋಗ್ತಾ ಇದ್ದೆ ಹೋಟೆಲ್ಗಳಿಗೆ. ಕೆಲವು ಕಡೆ ಚೆನ್ನಾಗಿತ್ತು. ಇದು ಪಬ್ಬಾಸ್ನ ಮುಂಭಾಗದ ನೋಟ. ಮುಖ್ಯ ರಸ್ತೆ ಮುಂದೆನೇ ಈ ಪಬ್ಬಾಸ್ನ ಒಂದು ಸ್ಥಳ ಇದೆ. ವಿಶಾಲವಾಗಿದೆ, ಹುಡುಕೋದು ಸುಲಭ.